ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyasa vibes ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಇವತ್ತು ಗುರುವಾರ ಏನು ಸ್ಪೆಷಲ್ ಅಂತೀರೇನ್ರಿ? ನಮ್ಮದು ಆ್ಯಕ್ಚುಲಿ ಗುರುವಾರ ಒಂದೇ ಹೊತ್ತು ಊಟ ಇರ್ತದೆ. ಆದರೂ ಕೆಲವು ದಿವಸ ಈ ಶ್ರಾವಣ ಮಾಸದೊಳಗೆ ಏನಾಗ್ಬಿಡ್ತದೆ, ಬುಧ ಬೃಹಸ್ಪತಿ ಪೂಜಾ ಇರೋದ್ರಿಂದ ನೈವೇದ್ಯ ಮಾಡಲಿಕ್ಕೆ ಬೇಕಾಗ್ತದ. ಹಾಗಾಗಿ ಇವತ್ತು ಒಂದಿಷ್ಟು ಸಿಂಪಲ್ ಆದ ಅಡುಗೆ ಮಾಡೀನ್ರಿ. ಈಗ ಸಿಂಪಲ್ ಆದ ರಂಗೋಲಿ ಜೊತೆ ಒಂದಿಷ್ಟು ನಾಳೆಯ ವಿಚಾರ. ಅಂದ್ರೆ ನಾಳೆ ಏನದ, ವರಮಹಾಲಕ್ಷ್ಮಿ ಪೂಜಾ. ಎಲ್ಲರ ಮನೆಯೊಳಗೂ ಈಗ ತಯಾರಿ ನಡೆದ್ಬಿಟ್ಟಿರ್ತದ ನೋಡ್ರಿ, ಹೌದಿಲ್ರಿ? ವಿಶೇಷವಾದ ಪೂಜೆ. ಎಲ್ಲರೂ ಪೂಜಾ ಅಂದ ತಕ್ಷಣ ಎಲ್ಲ ಹುಯ್ ಹುಯ್ ಅಂತೇಳಿ ಹೂವು ತರಬೇಕು, ಹುಯ್ ಅಂತೇಳಿ ಖರ್ಚು ಮಾಡಬೇಕು, ಹಾಗೇನೂ ಇಲ್ಲ. ನಮ್ಮ ಕೈಲೇ ಎಷ್ಟಾಗ್ತದೋ ಅಷ್ಟು. ಅಡುಗೆ ಏನು ಮಾಡಬೇಕು, ಒಂದು ಎರಡು ಥರದ ಸ್ವೀಟು, ಚಿತ್ರಾನ್ನ, ಅನ್ನ, ಹುಳಿ, ಚಟ್ನಿ, ಕಾಯಿ ರಸ, ಇಂಥ ಒಂದಿಷ್ಟು ಅಡುಗೆಗಳನ್ನು ಭಕ್ಷ್ಯ ಭೋಜ್ಯಗಳಂತ ಹೇಳಿ ಏನು ಕರಿತೀವಿ, ಹೋಳ್ಗೆ ಅಥವಾ ಕಡುಬು, ಕರ್ಚಿಕಾಯಿ, ಇವೆಲ್ಲವನ್ನು ನಮ್ಮ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು. ಅದೆಲ್ಲದ ಆಡಂಬರದಕ್ಕಿಂತ ನಾವು ದೇವರಿಗೆ ಭಕ್ತಿಯಿಂದ ಏನು ಸ್ತೋತ್ರಗಳನ್ನು ಹೇಳ್ತೀವಿ, ಏನು ಪೂಜೆ ಮಾಡ್ತೀವಿ, ಇದೇ ಬರುವುದು. ಮತ್ತು ಯಾವುದೇ ಪೂಜೆಯನ್ನು ಮಾಡಬೇಕಾದ್ರೆ ಒಳ್ಳೆಯ ಮನಸ್ಸಿನಿಂದ, ಏನು ನಿಷ್ಕಲ್ಮಶ ಮನಸ್ಸಿನಿಂದ ಏನು ಪೂಜೆ ಮಾಡ್ತೀವಿ, ಅದೇ ನೋಡ್ರಿ. ಅದಕ್ಕೆ ದೇವರು ನಮಗೇನು ಕೊಡಬೇಕೋ, ಎಷ್ಟು ಕೊಡಬೇಕೋ ಅದನ್ನು ಕೊಟ್ಟೆ ಕೊಡ್ತಾನೆ. ಮಹಾಲಕ್ಷ್ಮಿ ಅಂದ್ರೆ ಶ್ರೀಮನ್ನಾರಾಯಣನ ಮಡದಿ. ತನ್ನನ್ನು ಪೂಜಿಸಿದವರಿಗೆ ಬೇಕಾದ ವರಗಳನ್ನು ನೀಡುವವಳೇ ವರಮಹಾಲಕ್ಷ್ಮಿ ಎಂದು ಹೇಳ್ತೀವಿ. ವರ ಅಂದ್ರೆ ಶ್ರೇಷ್ಠ ಅಂತಲೂ ಅರ್ಥ ಆಗ್ತದ. ಆದ್ದರಿಂದ ವರಮಹಾಲಕ್ಷ್ಮಿ ಅಂದ್ರೆ ಶ್ರೇಷ್ಠಳಾದ ಮಹಾಲಕ್ಷ್ಮಿ ಅಂತನೂ ಕರಿತೀವಿ ನಾವು. ಇಂತಹ ಮಹಾಲಕ್ಷ್ಮಿಯು 8 ರೂಪಗಳೊಳಗೆ ಇರ್ತಾಳೆ. ನಾಳೆಯ ದಿವಸ ಯಾಕೆ ಶ್ರೇಷ್ಠ ಅಂತಂದ್ರೆ, ಆದಿಲಕ್ಷ್ಮಿ, ಧನಲಕ್ಷ್ಮಿ, ಧಾನ್ಯಲಕ್ಷ್ಮಿ, ಗಜಲಕ್ಷ್ಮಿ, ಸಂತಾನಲಕ್ಷ್ಮಿ, ವೀರಲಕ್ಷ್ಮಿ, ಜಯಲಕ್ಷ್ಮಿ, ವಿಜಯಲಕ್ಷ್ಮಿ ಅಂಥೇಳಿ ವಿದ್ಯಾಲಕ್ಷ್ಮಿ, ಈ ಅಷ್ಟಲಕ್ಷ್ಮಿಯರು. ಆದಿಲಕ್ಷ್ಮಿ ಅಂದ್ರೆ ಹೆಸರೇ ಸೂಚಿಸುವಂತೆ ಮೂಲ ಪ್ರಕೃತಿಯಾದ ಲಕ್ಷ್ಮೀ ದೇವತೆ, ಆದಿಶಕ್ತಿ, ಜಗತ್ತನ್ನೆಲ್ಲ ಕಾಪಾಡುತ್ತಿರುವ ಶಕ್ತಿ ದೇವತೆ. ವೈಕುಂಠದಲ್ಲಿ ಶ್ರೀಮನ್ನಾರಾಯಣನ ತೊಡೆಯ ಮೇಲೆ ಕುಳಿತು ರಾರಾಜಿಸುತ್ತಿರುವ ಚತುರ್ಭುಜಳಾದ ಲಕ್ಷ್ಮೀದೇವಿ. ಧನಲಕ್ಷ್ಮಿ ಅಂದ್ರೆ ಸಂಪತ್ತಿಗೆ ಅಧಿದೇವತೆ, ಧಾನ್ಯಲಕ್ಷ್ಮಿ ಅಂದ್ರೆ ದವಸ ಧಾನ್ಯಗಳ ಅಧಿದೇವತೆ, ಗಜಲಕ್ಷ್ಮಿ ಅಂದ್ರೆ ಅಧಿಕಾರ ಹಾಗೂ ಶ್ರೇಯಸ್ಸು, ಸಂತಾನ ಲಕ್ಷ್ಮಿ ಅಂದ್ರೆ ಹೆಸರೇ ಸೂಚಿಸ್ತದ ಸಂತಾನ ಭಾಗ್ಯವನ್ನು ನೀಡುವವಳು, ವೀರಲಕ್ಷ್ಮಿ ಅಂದ್ರೆ ಧೈರ್ಯಲಕ್ಷ್ಮಿ, ವಿಜಯಲಕ್ಷ್ಮಿ ಅಂತಂದ್ರೆ ಜಯವನ್ನು ಕೊಡುವವಳು, ಹಾಗೆ ವಿದ್ಯಾಲಕ್ಷ್ಮಿ ಅಂದ್ರೆ ವಿದ್ಯೆಯನ್ನು ಕೊಡುವವಳು. ನೋಡ್ರಿ, ನಾವು ಎಲ್ಲರೂ ಅಂತಿರ್ತೀವಿ, ಈಗ ಶುಕ್ರವಾರಕ್ಕೊಮ್ಮೆ ಲಕ್ಷ್ಮೀ ಪೂಜೆ ಮಾಡ್ತೀವಲ್ಲ, ಅದು ಶ್ರೇಷ್ಠನೇ. ಅದರೊಳಗೂ ಈ ವರಮಹಾಲಕ್ಷ್ಮಿಗೆ ಯಾಕಷ್ಟು ಮಹತ್ವ? ಈಗ ಒಬ್ಬೊಬ್ರು 4 ವಾರಗಳ ಪೂಜೆ ಮಾಡಂಗಿಲ್ರಿ, ವರಮಹಾಲಕ್ಷ್ಮಿ ಪೂಜಾ ಒಂದ ಮಾಡ್ತಾರೆ. ಯಾಕಂದ್ರೆ ಅದು ಒಂದೇ ಪೂಜಾ ಮಾಡಿದ್ರು 4 ವಾರಗಳ ಪೂಜಾ, 5 ವಾರ ಬಂದಿದ್ದು ಅಂದ್ರೆ 5 ವಾರಗಳ ಪೂಜೆ ಮಾಡಿದಷ್ಟು ಫಲ ಬರ್ತದೆ. ಈಗ ಮತ್ತು ಇನ್ನೂ ಒಬ್ಬೊಬ್ರು ನನಗೆ ಇದು ಒಂದು ವಾರ ಮಿಸ್ ಆಯಿತು, ನಾ ಹೆಂಗೆ ಮಾಡಲಿ ಅಂತಿರ್ತೀರಿ. ಅದಕ್ಕೆ ಏನೂ ಮನಸ್ಸಿಗೆ ಬೇಜಾರು ಮಾಡ್ಕೋಬೇಡ್ರಿ. ಈ ಸಂಪತ್ತು ಶುಕ್ರವಾರ, ಇವು ಶ್ರಾವಣ ಮಾಸದೊಳಗೆ ಬರುವಂಥ ಸಂಪತ್ತು ಎಲ್ಲ ಶುಕ್ರವಾರನೂ ಭಾಳ ಶ್ರೇಷ್ಠವಾದದ್ದು. ಇವು ಶುಕ್ರವಾರ ಉಳಿದ ಶುಕ್ರವಾರಗಳನ್ನು ಮಾಡ್ರಿ. ಒಬ್ಬೊಬ್ರದ್ದು ಒಂದೊಂದು ಪ್ರಶ್ನೆ ಇರ್ತಾವ, ಈ ಶುಕ್ರವಾರ ಮಿಸ್ ಆದರೆ ಹೆಂಗೆ ಅಂಥೇಳಿ. ಅದಕ್ಕೆ ಈ ಶುಕ್ರವಾರ ಅನ್ರಿ, ನೆಕ್ಸ್ಟ್ ಡೇನೇ ಸತ್ಯನಾರಾಯಣ ಪೂಜೆ ಮಾಡ್ಬೋದು. ಯಾಕಂದ್ರೆ ಹುಣ್ಣಿಮೆ ಬಂದದ, ಹುಣ್ಣಿಮೆಗೆ ಸಮೀಪ ಇದ್ದದ್ದು ವರಮಹಾಲಕ್ಷ್ಮಿ. ಈ ಸರಿ 5 ವಾರಗಳು ಬಂದಾವ, ಎಲ್ರಿಗೂ ಗುರ್ತದ. ನೋಡಿದ್ರಲ್ಲ ಇವತ್ತಿನ ರಂಗೋಲಿ, ಸಿಂಪಲ್ ಆದ ರಂಗೋಲಿ ಹ್ಯಾಂಗಾಗ್ಯದ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸ್ತಿರಲ್ಲ. ನಾ ಮೊದಲೇನೆ ಹೇಳಿಬಿಟ್ಟೆ ನಿಮಗೆ, ಇವತ್ತು ಬಹಳ ಸಿಂಪಲ್ ಆದ ಅಡುಗೆ ಮಾಡೀನಿ ಅಂತ ಹೇಳಿ. ಅದೇ ಅಂದ ತಕ್ಷಣ ನಿಮಗೆ ಗುರ್ತಾಗ್ತದ, ಸಿಂಪಲ್ ಆದ ಅಡುಗೆ ಅಂದ ತಕ್ಷಣನೇ ಏನಾಗ್ಯದ ಅಂತಂದ್ರೆ ಭಕ್ರಿ ಮಾಡೀನಿ ನೋಡ್ರಿ. ಮನಿಯೊಳಗೆ ಮಸ್ತ್ ಟೇಸ್ಟಿಯಾದ ಭಕ್ರಿ. ಯಾಕಂದ್ರೆ ನಿನ್ನೆ ಅಂತೂ ಅಡುಗೆ ನೋಡಿದ್ರಲ್ಲ, ಪಾಯಸ ಎಲ್ಲ ಆಗಿತ್ತು, ಕಾಯಿ ರಸ, ಚಟ್ನಿ, ಅದು ಹೆಂಗೂ ದ್ವಾದಶಿನೂ ಬಂದಿತ್ತು, ಮತ್ತು ಬುಧ ಬೃಹಸ್ಪತಿ ಪೂಜಾನೂ ಇತ್ತು, ಎಲ್ಲ ಅನ್ನ ಪಾಯಸ ಎಲ್ಲ ಚಂದದ ನೈವೇದ್ಯ ಆಯಿತು. ಆದರೆ ಇವತ್ತು ಗುರುವಾರ ಬುಧ ಬೃಹಸ್ಪತಿ ಪೂಜೆ ಇರ್ತದೆ. ಇವತ್ತು ಭಕ್ರಿ ಆ್ಯಕ್ಚುಲಿ ಬೆಣ್ಣೆ ನೋಡಿದೆ ನಾನು, ನಮಗೆಲ್ಲ ಬೆಣ್ಣೆ ಕೊಡ್ತಾರಲ್ಲ ಕೇಳಿದೆ, ಅವ್ರ ಕಡೆ ಇರಲಿಲ್ಲ. ಹಾಗಾಗಿ ನಂಗೆ ಆ್ಯಕ್ಚುಲಿ ಬೆಣ್ಣೆ ಭಕ್ರಿ ಒಂದು ವಾರನಾದರೂ ನೈವೇದ್ಯ ಮಾಡಬೇಕು ಬುಧ ಬೃಹಸ್ಪತಿಗೆ ಅಂತದ. ನೋಡೋಣ, ಸಿಕ್ತಂದ್ರೆ ಭಾಳ ಚಲೋ ಆಗ್ತದೆ. ಇಲ್ಲಾಂದ್ರೆ ನಾ ಆ್ಯಕ್ಚುಲಿ ಡೈರಿಯಿಂದ ಒಟ್ಟ ತರ್ಸಂಗಿಲ್ರಿ. ನಾವು ಡೈರಿದು ಯಾವುದು ಹಾಲನ್ರಿ, ಮೊಸರನ್ರಿ, ಒಂದು ಬೆಣ್ಣೆ, ತುಪ್ಪ ಇವು ಯಾವ ನಾವು ಯೂಸ್ ಮಾಡಂಗಿಲ್ಲ. ಡೈರಿಯಿಂದ ತರೋದಾದ್ರೆ ಇಲ್ಲೇ ಮನೆ ಹತ್ರನೇ ಸಿಗ್ತಾವ. ನೋಡೋಣಂತ ನೆಕ್ಸ್ಟ್ ವೀಕು. ಈಗ ಭಕ್ರಿ ಮಾಡ್ತೀನಿ ರೀ.
ಮತ್ತು ಒಬ್ಬೊಬ್ಬರ ತಲೆ ಒಳಗೇನು ಮಡಿಲೆ ಮಾಡ್ಲಿಕತ್ತೀವಿ ಅಂದ ತಕ್ಷಣನೇ ಮಡಿಲೆ ಮಾಡ್ಲಿಕತ್ತೀರಿ, ಮತ್ತು ಪ್ಲಾಸ್ಟಿಕ್ ಏನದ ಎಣ್ಣೆ ಪ್ಲಾಸ್ಟಿಕ್ ಡಬ್ಬಿ ಮುಟ್ಟಿದ್ರಿ, ಇಂಥವೆಲ್ಲ ಏನೇನೋ ಬಂದಿರ್ತಾವ್ರಿ ಕಮೆಂಟ್ಸ್. ನೀವು ನೋಡಿರಂಗಿಲ್ಲ ಅಷ್ಟೇ, ನಾವು ಹೇಳೋದು ನೋಡಿ ನಿಮಗೂ ವಿಚಿತ್ರ ಅನಿಸ್ತದ. ಅದಕ್ಕೆ ನಾನು ಮಡಿ ಅಂತಂದ್ರೆ ಹೇಳ್ತೀನಿ ನಿಮಗೆ, ಎಷ್ಟೋ ಸಾರಿ ಹೇಳಿದ್ದಾಗ್ಯದ. ನಾನು ಒಗೆದ ವಸ್ತ್ರವನ್ನು ಅಂದ್ರೆ ಹಾಕಿರ್ತೀವಿ, ಹಿಂದಿನ ದಿವಸ ಸೀರೆ ಒಣ ಹಾಕಿರ್ತೀನಿ, ಒಂದು ಎರಡು ಮೂರು ಸೀರೆ ಅಂತೂ ಹಾಕಿರ್ತೀನಿ. ನೋಡ್ರಿ ನೀವು, ಅದನ್ನು ಕೂಡ ಒಂದು ವಿಡಿಯೋದೊಳಗೆ ನಾ ತೋರಿಸೀನಿ. ಮತ್ತು ಒಗೆದ ವಸ್ತ್ರ ಮನಸ್ಸು, ನಾವು ಕೆಟ್ಟದ್ದನ್ನು ವಿಚಾರ ಮಾಡಲಾರ್ದ, ಒಬ್ರಿಗೆ ಕೆಟ್ಟದ್ದನ್ನು ಬಯಸಲಾರ್ದೆ, ದೇವರಲ್ಲಿ ಧ್ಯಾನ, ದೇವರ ಧ್ಯಾನವನ್ನು, ದೇವರ ಸ್ತೋತ್ರವನ್ನು ಹೇಳ್ತಾ ಅಡುಗೆ ಮಾಡೋದು, ಇದನ್ನು ನಾನು ಭಾಳ ನಂಬ್ತೀನಿ. ಮತ್ತು ಅದನ್ನು ಬಿಟ್ಟು ನೀವು ಉಪ್ಪು ಮುಟ್ಟಿದ್ರಿ, ಪ್ಲಾಸ್ಟಿಕ್ ಹಿಡಿದ್ರಿ, ಇಂಥವಕ್ಕೆಲ್ಲ ನಾನು ಲಕ್ಷ್ಯ ಕೊಡಂಗಿಲ್ಲರಿ. ದಯಮಾಡಿ ನೀವು ಕೂಡ ಅಂಥವಕ್ಕೆಲ್ಲ ಹೆಚ್ಚು ಒತ್ತುಗಳನ್ನು ಕೊಡ್ಲಿಕ್ಕೆ ಹೋಗಬೇಡ್ರಿ. ಯಾಕಂದ್ರೆ ಮಾಡಿರಿ, ಮಡಿಲೆ ಅಡುಗೆ ಗಿಡಿಗೆ ಇರ್ತದ, ಪ್ಲಾಸ್ಟಿಕ್ ಮುಟ್ಟಬಾರ್ದು, ಅದೆಲ್ಲ ಅಡುಗೆ ಬೇರೆ. ಇದು ನಮ್ಮ ಮನೆ ಒಳಗೆ ದೊಡ್ಡ ದೇವರು ಅದು ಎಲ್ಲ ನಮ್ಮ ಅತ್ತೆ ಮನೆ ಒಳಗದ. ಸಾಕಷ್ಟು ಸರಿ ಹೇಳೇನಿ, ನನ್ನ ಕೈಲೇ ಎಷ್ಟಾಗ್ತದೋ ನಾನು ಇಷ್ಟು ಮಾಡ್ತಿರ್ತೀನಿ. ಹಂಗೆ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ ನೋಡ್ರಿ. ಬಕ್ರಿ ಅಂತೂ ಸೂಪರಾಗಿ ಆಗ್ಲಿಕತ್ತಾವ. ಯಾಕಂದ್ರೆ ಇಷ್ಟು ಚಂದ ಯಾಕೆ ಆಗ್ಲಿಕತ್ತಾವ ಹೇಳ್ಯಾರಿ, ನಿನ್ನೆನೇ ಹಿಟ್ಟು ಹಾಕ್ಸ್ಕೊಂಡು ಬಂದೀವಿ. ಹಾಗಾಗಿ ಬಕ್ರಿ ಜಿಗಿ ಜಾಸ್ತಿ ಚಂದ ಇರ್ತಾವೆ. ಒಂದು 15 ದಿವಸ ಜಿಗಿ ಇರ್ತಾವೆ, ಒಂದು ತಿಂಗಳದು ಆಯ್ತಂದ್ರೆ ಜಿಗಿ ಹೋಗ್ಬಿಡ್ತಾವ್ರಿ. ಮತ್ತು ಇನ್ನೂ ಒಂದು, ನಾಳೆ ಆದಷ್ಟು ಒಂದು ಐದು ಮಂದಿ ಮುತ್ತೈದೆಯರಿಗೆ ಕರೆದು ಉಡಿ ತುಂಬ್ರಿ. ನಮ್ಮ ಕೈಲೇ ಆದಷ್ಟು ದಾನ ಧರ್ಮ, ಆಗ್ಲಾರ್ದು ಯಾವುದು ಮಾಡೋ ಹಂಗಿಲ್ಲ, ಆದದ್ದನ್ನು ಮಾತ್ರ ಅದು ಸಂತೃಪ್ತಿಯಿಂದ ಖುಷಿ ಖುಷಿಯಾಗಿ ಕೊಡೋದು. ಏನೇ ಕೊಡಲಿ, 10 ರೂಪಾಯಿ ದಕ್ಷಿಣೆ ಕೊಡಲಿ, ಅದು ಖುಷಿಯಾಗಿ ಕೊಡೋದು. ಈಗ ನೋಡ್ರಿ, ಭಕ್ರಿ ಮಾಡೋದು ಮುಗೀತು. ಇನ್ನೇನದ ಜುಣುಕ ಮಾಡ್ಲಿಕತ್ತೀನಿ ರೀ. ಯಾಕಂದ್ರೆ ನಿನ್ನೆ ಗಿರಣಿಗೆ ಜೋಳದ ಹಿಟ್ಟು, ಗೋಧಿ ಹಿಟ್ಟು, ಅದ್ರ ಜೊತೆ ಜೊತೆಗೆ ಕಡಲೆ ಹಿಟ್ಟು ಹಾಕಿಸ್ಬಿಟ್ಟೀನಿ ರೀ. ಹಾಗಾಗಿ ಜುಣುಕ ಮಾಡ್ಲಿಕತ್ತೀನಿ. ಮೊದಲು ಒಂದು 2 ಸ್ಪೂನು ಎಣ್ಣೆ, ಜೀರಿಗೆ, ಸಾಸಿವೆ, ಅರಿಶಿನ ಪುಡಿ, ಇಂಗು, ಕರಿಬೇವು ಎಲ್ಲ ಹಾಕಿ ಅದರೊಳಗೆ ಪೇಸ್ಟ್ ಮಾಡ್ತೀನಿ ರೀ. ಅಂದ್ರೆ ಯಾವ ಪೇಸ್ಟು ಅಂತೀರೇನ್ರಿ? ಹಸಿಮೆಣಸಿನ್ಕಾಯಿ, ಕೋತಂಬರಿ ಹಾಕಿದ ಪೇಸ್ಟು, ಎರಡು ಪೇಸ್ಟ್ ಮಾಡಿ ಇದ್ರೊಳಗೆ ಹಾಕ್ತೀನಿ. ಜುಣಕ ಟೇಸ್ಟ್ ಆಗ್ತದೆ. ಆಮೇಲೆ ಕೋತಂಬರಿ ಮತ್ತು ಮ್ಯಾಲೆ ಒಂಚೂರು ಉದುರಿಸ್ತೀನಿ ರೀ. ಈಗ ಮೊದ್ಲು ಕುಟ್ಟಿ ತಕ್ಕೊಂಬಿಡ್ತೀನಿ. ಹಸಿಮೆಣಸಿನ್ಕಾಯಿ ಒಂದು ನಾಲ್ಕೈದು, ಒಂದಿಷ್ಟು ಕೋತಂಬರಿ, ಉಪ್ಪು, ಜೀರಿಗೆ ಸ್ವಲ್ಪ ಸ್ವಲ್ಪ ಹಾಕೀನಿ ರೀ. ಯಾಕಂದ್ರೆ ಒಗ್ಗರಣೆ ಒಳಗೆ ಹಾಕಿರ್ತೀನಲ್ಲ, ಹಾಗಾಗಿ. ಈಗ ಆ ಪೇಸ್ಟು ಒಗ್ಗರಣೆ ಒಳಗೆ ಹಾಕಿ, ನೀರು ಹಾಕಿ, ಒಂದು ವಾಟ್ಕ ಕಡಲೆ ಹಿಟ್ಟು ತೊಗೊಂಡೀನಿ. ಒಂದು ವಾಟ್ಕ ಕಡಲೆ ಹಿಟ್ಟಿಗೆ ದೀಡ್ ವಾಟ್ಕ ನೀರು ಹಾಕ್ಬೇಕು ನೋಡ್ರಿ. ಒಂದು ವಾಟ್ಕ ಕಡಲೆ ಹಿಟ್ಟಿಗೆ ದೀಡ್ ವಾಟ್ಕ ನೀರು. ಅಂದರೆ ಆ್ಯಕ್ಚುಲಿ ನಾನು ಅಂದಾಜು ಮೇಲೆ ಹಾಕಿರ್ತೀನಿ, ನಿಮಗೆ ಒಬ್ಬೊಬ್ಬರಿಗೆ ಅಳತಿ ಬೇಕಾಗಿರ್ತದಲ್ಲ, ಅದಕ್ಕೆ ಅವ್ರಿಗೆ ಹೇಳಿರ್ತೀನಿ ನೋಡ್ರಿ. ಒಂದು ವಾಟ್ಕ ಕಡಲೆ ಹಿಟ್ಟಿಗೆ ಒಂದು ವಾಟ್ಕ ಕಡಲೆ ಹಿಟ್ಟಿಗೆ ಒಂದು ವಾಟ್ಕ ನೀರು ಹಾಕಿದ್ರು ನಡೀತದೆ, ಭಾಳ ಗಟ್ಟಿಯಾಗಿ ಬಿಡ್ತಾವೆ. ಅದಕ್ಕೆ ಸಮ ಸಮ ಹಾಕಿ ನೀರು, ಸ್ವಲ್ಪ ಜಾಸ್ತಿ ನೀರು ಹಾಕಿದ್ರು ನಡೀತದೆ. ಈಗೇನದ ಅಷ್ಟು ಚೆಂದಾಗಿ ಮಿಕ್ಸ್ ಮಾಡೋದ್ರಿ. ರುಚಿಗೆ ತಕ್ಕಷ್ಟು ಉಪ್ಪು ಎಲ್ಲ ಹಾಕಿ ಬಿಟ್ಟದ ಮೊದ್ಲೇಕ. ಅಷ್ಟು ಕೂಡ ಚೆಂದಾಗಿ ಮಿಕ್ಸ್ ಮಾಡಿ ಒಂದು ತಟ್ಟೆಗೆ ಒಂಚೂರು ಎಣ್ಣೆ ಹಚ್ಚಿ ಅದ್ರ ಮೇಲೆ ಹಾಕಿ ಒಂದು 10 ನಿಮಿಷ ಬಿಡೋದು. ಮತ್ತು ಕೊತ್ತಂಬರಿನೂ ಹಂಗೆ ಅದ್ರ ಮೇಲೇ ಹಾಕ್ತೀನಿ ರೀ. 10 ನಿಮಿಷ ಬಿಟ್ಟು ಕೊರೆದ್ರೆ ಹೇಳಿ ಏನು ಹೇಳಿ ಅಷ್ಟು ಟೇಸ್ಟಿಯಾದ ಜುಣಕದ ವಡಿ ರೆಡಿ ಆಗ್ತಾವ. ನೀವು ಹೆಂಗೆ ಮಾಡ್ತೀರಿ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸ್ತೀರಲ್ಲ. ಒಬ್ಬೊಬ್ಬರು ಹಿಟ್ಟೇನದಲ್ಲ ಮೊದ್ಲ ನೀರೊಳಗೆ ಕಲಿಸ್ಕೊಂಡು ಬಿಡ್ತಾರ್ರಿ. ಕಲಿಸ್ಕೊಂಡು ಫುಲ್ ಎಲ್ಲ ಗಂಟದು ಬಿಚ್ಚಿ ಮಾಡಿ ಆಮೇಲೆ ಒಗ್ಗರಣೆ ಒಳಗೆ ಹಾಕಿಬಿಡ್ತಾರೆ. ಅದನ್ನು ಬರ್ತದೆ, ಬಟ್ ನನಗೆ ಅದು ಅಷ್ಟು ರೂಢಿ ಇಲ್ಲ, ನಾ ಹಿಂಗೆ ಮಾಡಿರ್ತೀನಿ. ನೀವು ಹೆಂಗೆ ಮಾಡ್ತೀರಿ ಅನ್ನೋದು ಕಮೆಂಟ್ ಮಾಡಿ ತಿಳಿಸ್ತೀರಲ್ಲ. ಎಲ್ಲರೂ ನಾಳೆ ವರಮಹಾಲಕ್ಷ್ಮಿ ಹಬ್ಬದ ತಯಾರಿ ನಡೆಸಿರಿ ಅಂತ ಅನ್ಕೊಂಡೀನಿ. ಈಗ ನಾ ಏನದ ವಿಡಿಯೋ ಅಪ್ಲೋಡ್ ಮಾಡಿ ನಾನು ಕೂಡ ಎಲ್ಲ ರೆಡಿ ಮಾಡ್ಕೋತೀನಿ ನೋಡ್ರಿ. ಆದಷ್ಟು ರೆಡಿ ಮಾಡ್ಕೊಳ್ಳೋದು ವಿಡಿಯೋ ಮಾಡ್ಕೊಂಡ್ಮೇಲೆ ತೋರಿಸ್ತೀನಿ, ಅದನ್ನು ಕೂಡ ಅಪ್ಲೋಡ್ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ಏನೇ ತೋರಿಸಿದ್ರು ನಾಳಿನ ವಿಡಿಯೋದೊಳಗೆ ಬರ್ತದೆ. ಇವತ್ತಂತೂ ಮತ್ತೆ ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಲಿಕ್ಕೆ ಆಗಂಗಿಲ್ಲ. ನಾಳೆ ಎಲ್ಲ ಮನೆ ರಂದಿ ಎಲ್ಲ ಹಂಗೆ ಅದ ರೀ, ಬರ್ಷನ್ ಕಟ್ಟಿನೂ ತೊಳೆದಿಲ್ಲ. ಈಗ ವಿಡಿಯೋ ಅಪ್ಲೋಡ್ ಮಾಡಿ ಮುಂದಿನ ಕೆಲಸ ಸ್ಟಾರ್ಟ್ ಮಾಡ್ತೀನಿ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ಮತ್ತು ನಾಳಿನ ದಿವಸ ಮುಂಜಾನೆ ಒಂದು 11 ಸರಿ, ಮಿನಿಮಮ್ 11 ಸಾರಿ, 21 ಸಾರಿ ಆದರೆ 21 ಸಾರಿ. ಮತ್ತು ಸಾಯಂಕಾಲ ಗೋಧೂಳಿ ಮುಹೂರ್ತದೊಳಗೆ, ಅಂದರೆ ಟೈಮಿಂಗ್ 5:30ರಿಂದ 6:30ವರೆಗೂ ಎಷ್ಟು ಸರಿ ಆಗ್ತದೋ ಅಷ್ಟು ಸರಿ, ಮಿನಿಮಮ್ 11ರಿಂದ 21 ಸಾರಿ ಈ ಸ್ತೋತ್ರವನ್ನು ಹೇಳ್ತಿರಲ್ಲ, ಆಲ್ಮೋಸ್ಟ್ ಎಲ್ರಿಗೂ ಗುರ್ತಿರ್ತದ. ಆದರೂ ಇದು ಬಹಳ ಪವರ್ಫುಲ್ ಸ್ತೋತ್ರ ಅದ, ಅದ್ರ ಸಲುವಾಗಿ ಹೇಳಲಿಕತ್ತೀನಿ. ನಮಸ್ತೇಸ್ತು ಮಹಾಮಾಯೇ ಶ್ರೀಪೀಠೇ ಸುರಪೂಜಿತೆ ಶಂಖಚಕ್ರಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ. ನಮಸ್ತೆ ಗರುಡಾರೂಢೆ ಕೋಲಾಸುರಭಯಂಕರೆ ಸರ್ವಪಾಪಹರೇ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ. ಸಿದ್ಧಿ ಬುದ್ಧಿ ಪ್ರದೇ ದೇವಿ ಭಕ್ತಿ ಮುಕ್ತಿ ಪ್ರದಾಯಿನಿ ಮಂತ್ರಮುಗ್ಧೆ ಸದಾ ಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ. ಏಕಕಾಲೇ ಪಠೇನ್ನಿತ್ಯಂ ಧನಧಾನ್ಯ ಸಮೃದ್ಧಿತಂ ದ್ವಿಕಾಲೇ ಪಠೇನ್ನಿತ್ಯಂ ಮಹಾಪಾಪ ವಿನಾಶನಂ ತ್ರಿಕಾಲೇ ಪಠೇನ್ನಿತ್ಯಂ ಮಹಾಶತ್ರು ವಿನಾಶನಂ ಮಹಾಲಕ್ಷ್ಮೀರ್ಭವೇನ್ನಿತ್ಯಂ ಪ್ರಸನ್ನ ವರದಾ ಶುಭಂ. ಇತಿ ಶ್ರೀ ಮಹಾಲಕ್ಷ್ಮಿ ಅಷ್ಟಕ ಸಂಪೂರ್ಣಂ. ಶ್ರೀಕೃಷ್ಣಾರ್ಪಣಮಸ್ತು. ಇದನ್ನು ನಿಮ್ಮ ಕೈಲಿ ಸಾಧ್ಯವಾದಷ್ಟು ಹೇಳ್ರಿ, 11, 21 ಸಾರಿ. ಬಹಳ ಪವರ್ಫುಲ್ ಅದ. ಇದನ್ನು ಹೇಳಿದ ತಕ್ಷಣ ನಿಮಗೆ ಅನ್ನಿಸ್ತದ, ಎಷ್ಟೋ ಚೇಂಜಸ್ ಗೊತ್ತಾಗ್ತದ. ಇದನ್ನು ಯಾವಾಗಲೂ ಹೇಳ್ತೀನಿ, ಅದಕ್ಕೆ ನಿಮ್ಮ ಜೊತೆ ಇದನ್ನು ಶೇರ್ ಮಾಡಿಕೊಂಡೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ಮತ್ತೇನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡ್ತಿರಲ್ಲ, ಆನ್ಸರ್ ಮಾಡ್ತೀನಿ.